Hallelujah, praise the Lord, amen. In Romans chapter 8, verse number 9, the Bible speaks about being conformed to the image of Christ. ರೋಮ 8ನೇ ಅಧ್ಯಾಯ 29ನೆಯ ವಚನದಲ್ಲಿ ನಾವು ಕ್ರಿಸ್ತನ ಸ್ವಾರೂಪ್ಯವನ್ನು ಹೊಂದುವುದರ ಬಗ್ಗೆ ದೇವರ ವಾಕ್ಯ ಮಾತನಾಡ್ತದೆ. And this is very important. And we need to understand that God's ultimate purpose and goal and plan for all of us is that we all will be conformed to His Son's image. Hallelujah. In other words, He wants us to look like His Son Jesus Christ. ದೇವರ ಅಂತಿಮವಾದಂಥ ಉದ್ದೇಶ, ಯೋಜನೆ ನಮ್ಮೆಲ್ಲರ ವಿಷಯದಲ್ಲಿ ಏನು ಅಂತ ಹೇಳಿದರೆ, ನಾವೆಲ್ಲರೂ ಕೂಡ ಆತನ ಮಗನ ಸ್ವಾರೂಪ್ಯವುಳ್ಳವರೇ ಆಗಬೇಕು ಎಂಬುದಾಗಿ. ಇನ್ನೊಂದು ಮಾತಿನಲ್ಲಿ ನಾವು ಆತನ ಮಗನ ಹಾಗೆಯೇ ಕಾಣಬೇಕು ಎಂಬುದಾಗಿ ದೇವರು ಬಯಸ್ತಾನೆ. We need to understand it. ಈ ಸತ್ಯತೆಯನ್ನು ನಮ್ಮ ಜೀವಿತದಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕು. Transformation is what we need in this regard. ನಾವು ಈ ರೀತಿಯಾಗಿ ಮಗನ ಯೇಸು ಕ್ರಿಸ್ತನ ಸ್ವಾರೂಪ್ಯವನ್ನು ನಾವು ಹೊಂದಬೇಕಾಗಿದ್ರೆ ನಮ್ಮಲ್ಲಿ ಒಂದು ರೂಪಾಂತರತೆ ಬರಬೇಕು. And we all know that this transformation is not easy. This is not fast. This is not rapid. This is very painful, slow process. Hallelujah. Praise the Lord. Amen. ಈ ರೀತಿಯಾದಂಥ ಒಂದು ಬದಲಾವಣೆ, ರೂಪಾಂತರತೆ ನನ್ನಲ್ಲಿ, ನಮ್ಮಲ್ಲಿ ಬರುವಂಥದ್ದು ಅದು ತತ್ಕ್ಷಣ ಆಗುವಂಥ ಸಂಗತಿ ಅಲ್ಲ. ಭಾಳ ತೀಕ್ಷ್ಣವಾಗಿ, ತೀವ್ರವಾಗಿ ಆಗುವಂಥ ಸಂಗತಿ ಅದಲ್ಲ. ಇದು ಭಾಳ ನೋವಿನ ಒಂದು ವಿಷಯ. ನಾವು ಭಾಳ ಮೆಲ್ಲನೆ, ಹಾಲೆಲೂಯ, ನಾವು ಬದಲಾವಣೆಗಳನ್ನು ನಮ್ಮ ಜೀವಿತದಲ್ಲಿ ಅನುಭವಿಸ್ತೇವೆ. And we need to give more focus on being transformed to the image of Jesus Christ. ಬೇರೆ ನಮ್ಮ ಆತ್ಮೀಕ ಜೀವಿತದಲ್ಲಿ ಬೇರೆ ವಿಷಯಗಳಿಗಿಂತಲೂ ಕೂಡ ನಾವು ಕ್ರಿಸ್ತನ ಸ್ವಾರೂಪ್ಯವುಳ್ಳವರು ಎಷ್ಟು ಆಗ್ತಾ ಇದ್ದೇವೆ ಅನ್ನುವಂಥ ವಿಷಯಕ್ಕೆ ನಾವು ಹೆಚ್ಚಿನ ಲಕ್ಷ್ಯವನ್ನು ನಾವು ಕೊಡಬೇಕು. Amen. Hallelujah. At the time of salvation, immediately, people will experience certain changes in their life. And those are little miracles. <laughs> Hallelujah.
ರಕ್ಷಣೆ ನಾನು ಹೊಂದಿದ್ದೇನೆ ಅಂತ ಹೇಳುವಂಥ ಸಮಯದಲ್ಲಿ ಜನರು ಅಥವಾ ನಾವೆಲ್ಲ ನಾವು ಅನುಭವಿಸಿದ್ದೇವೆ ನಮ್ಮ ಜೀವಿತದಲ್ಲಿ ಕೆಲವು ಸಣ್ಣ ಸಣ್ಣ ಬದಲಾವಣೆಗಳನ್ನು ನಾವು ಹೊಂದುತ್ತೇವೆ ನಮ್ಮ ಜೀವಿತದಲ್ಲಿ. ಅವು ಚಿಕ್ಕ ಚಿಕ್ಕ ಮಹತ್ ಕಾರ್ಯಗಳು. I am speaking here from little miracles to big miracles. Hallelujah. Being transformed to the image of Jesus Christ. ನಾನಿಲ್ಲಿ ಮಾತನಾಡುತ್ತಾ ಇರುವಂಥ ಸಂಗತಿ ಯಾವುದು ಅಂತ ಹೇಳಿದರೆ, ಚಿಕ್ಕ ಅದ್ಭುತ ಕಾರ್ಯಗಳಿಂದ ದೊಡ್ಡ ಅದ್ಭುತ ಕಾರ್ಯಗಳ ಕಡೆಗೆ ಸಾಗಿ ಹೋಗುವಂಥದ್ದು. Hallelujah, praise the Lord. The big transformation is our personality, our nature, our behaviors, the way we talk, everything will change. We will be changed people. That is the real transformation. ದೊಡ್ಡದಾದಂಥ ಒಂದು ಮಹತ್ ಕಾರ್ಯಗಳು ನಮ್ಮಲ್ಲಿ ಯಾವುದು ಅಂತ ಹೇಳಿದರೆ ನಮ್ಮ ಸ್ವಭಾವ. ಆಮೆನ್. ಅದು ಬದಲಾಗ್ತದೆ. ನಾವು ಮಾತನಾಡುವಂಥ ರೀತಿ ಬದಲಾಗ್ತದೆ, ನಾವು ನಡೆದುಕೊಳ್ಳುವಂಥ ರೀತಿ ಬದಲಾಗ್ತದೆ, ನಮ್ಮ ಮಾತು ಬದಲಾಗ್ತದೆ. ಆಮೆನ್. ನಮ್ಮ ವ್ಯಕ್ತಿತ್ವ ಏನಾಗ್ತದೆ ಅಂದರೆ ಬದಲಾಗ್ತದೆ. Our temperament will change. If you are a person one who used to speak very harshly, hardly, you will change there. Hallelujah. How Jesus speaks, how Jesus thinks, how Jesus behaves, that things, those things will come into our personality. That is the transformation. That is conforming to the image of Jesus. ಒಂದು ವೇಳೆ ನಾನು ಕಠಿಣವಾಗಿ ಮಾತನಾಡುವಂಥವನು, ಹರಿತವಾಗಿ ನಾನು ಮಾತನಾಡುವಂಥವನು, ಬೇಗನೆ ಕೋಪಗೊಳ್ಳುವಂಥವನು, ನಾನು ಯಾವುದನ್ನು ಕೂಡ ಲಕ್ಷಿಸದವನು ಆಗಿದ್ದರೆ ಅಲ್ಲಿ ಎಲ್ಲ ಎಲ್ಲಿ ಬದಲಾವಣೆಗಳು ಬರ್ತದೆ, ಅದು ನಿಜವಾದಂಥ ಬದಲಾವಣೆ. Amen. Hallelujah. And this kind of life is well pleasing in the sight of God. That will become living sacrifice unto the Lord. ಇಂಥ ಥರದ ಜೀವಿತ ಅದು ಭಾಳ ಮೆಚ್ಚುಗೆದಾಯಕವಾದಂಥ ಜೀವಿತ ಕರ್ತನಲ್ಲಿ. ಆಮೆನ್. ಅದು ಸಜೀವ ಯಜ್ಞವಾಗಿ ನಮ್ಮನ್ನು ಅರ್ಪಿಸುವಂಥದ್ದಾಗ್ತದೆ. May the Lord bless this word and give us more grace and help us to focus more on bringing our life, Lord, according to the image of Jesus Christ. ದೇವರು ನಮಗೆ ಕೃಪೆ ಕೊಡು, ನಮ್ಮ ಜೀವಿತಗಳನ್ನು ಯೇಸುವಿನ ಸ್ವರೂಪಕ್ಕೆ ತರುವ ಹಾಗೆ ಸಹಾಯ ಮಾಡಿ. God bless this word. Amen.